cm siddaramaiah ನೇತೃತ್ವದಲ್ಲಿ ಇವತ್ತು ಮಹತ್ವದ ಮೀಟಿಂಗ್, ಸಚಿವ ಸಂಪುಟ ಸಭೆ ಇದೆ. ವಿವಿಧ ಇಲಾಖೆಗಳ 20ಕ್ಕೂ ಹೆಚ್ಚು ವಿಷಯಗಳ ಬಗ್ಗೆ ಇವತ್ತು ಚರ್ಚೆ ಆಗುವಂತಹ ಎಲ್ಲ ಸಾಧ್ಯತೆ ಹೆಚ್ಚಾಗಿದೆ. ಜಾತಿ ಜನಗಣತಿ ಶಿಫಾರಸು ಸಂಪುಟ ಸಭೆಯಲ್ಲಿ ಮಂಡನೆ ಆಗುವಂತಹ ಎಲ್ಲ ಸಾಧ್ಯತೆ ಇದೆ. CAA ಕಾಯ್ದೆ ಜಾರಿಗೆ ಅವಕಾಶ ನಿರಾಕರಣೆ ಬಗ್ಗೆಯೂ ಕೂಡ ಚರ್ಚೆ ಆಗತ್ತೆ. ಸೊ ಜಾತಿ ಸಾಮಾಜಿಕ ಗಣತಿಯ ಸಮಗ್ರ ಚರ್ಚೆ ಜೊತೆಗೆ ಸರ್ಕಾರಕ್ಕೆ ಶಿಫಾರಸು ಮಾಡಲು ಸಚಿವ ಸಂಪುಟ ಉಪಸಮಿತಿ ರಚನೆ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಪೌರತ್ವ ಈ ತಿದ್ದುಪಡಿ ಕಾಯ್ದೆ ಇದೆಯಲ್ಲ, ವಿರೋಧ ಏನು ನಡೀತಾ ಇದೆಯಲ್ಲ, ಅದರ ಬಗ್ಗೆಯೂ ಕೂಡ ಚರ್ಚೆ ಆಗುತ್ತೆ. ಇವತ್ತು ಸಚಿವ ಸಂಪುಟ ಸಭೆ ಇರುವಂತಹ ಹಿನ್ನೆಲೆಯಲ್ಲಿ ವಿವಿಧ ಇಲಾಖೆಗಳ 20ಕ್ಕೂ ಹೆಚ್ಚು ವಿಷಯಗಳ ಬಗ್ಗೆ ಚರ್ಚೆ ಆಗತ್ತೆ ಅನ್ನುವಂಥ ಇನ್ಸೈಡ್ ಮಾಹಿತಿ ಸಿಗ್ತಾ ಇರುವಂಥದ್ದು. ಜಾತಿ ಜನಗಣತಿಯ ಶಿಫಾರಸು ಸಂಪುಟ ಸಭೆಯಲ್ಲಿ ಮಂಡನೆ ಆಗುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಇದರ ಜೊತೆಗೆ CAA ಕಾಯ್ದೆ ಅಂದರೆ ಪೌರತ್ವ ಕಾಯ್ದೆ ಇದೆಯಲ್ಲ, ಆ ಅವಕಾಶ ವಿಚಾರಕ್ಕೆ ಸಂಬಂಧಪಟ್ಟಂದ್ರೆ ನಿರಾಕರಣೆಯ ಬಗ್ಗೆ ಚರ್ಚೆಯನ್ನು ಮಾಡಲಾಗುತ್ತೆ. 2019ರಿಂದ ಈ ಒಂದು ಕಾಯ್ದೆ ಇದೆಯಲ್ಲ, ಪೌರತ್ವ ಕಾಯ್ದೆಯನ್ನು ವಿರೋಧ ಮಾಡ್ತಾನೆ ಬಂದಿದ್ರು, ಹಿಂಸಾಚಾರಕ್ಕೆ ತಿರುಗಿತ್ತು. ಅಂತಿಮವಾಗಿ ಇದನ್ನು ಲೋಕಸಭಾ ಚುನಾವಣೆಯ ಮುಂಚೆನೇ ಇದು ಅಂಗೀಕಾರ ಆಯಿತು. ಸೊ ಈ ಕಾಯ್ದೆಯ ಬಗ್ಗೆ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಬಹಳ ಮುಖ್ಯವಾಗಿ ವಿವಿಧ ಇಲಾಖೆಗಳ 20ಕ್ಕೂ ಹೆಚ್ಚು ವಿಷಯಗಳ ಬಗ್ಗೆ ಇವತ್ತು ಚರ್ಚೆ ಆಗತ್ತೆ. ಲೋಕಸಭಾ ಚುನಾವಣೆಯ ಮುಂಚೆಯೇ ಈ ಒಂದು ಸಚಿವ ಸಂಪುಟ ಸಭೆ ಇದೆಯಲ್ಲ, ಬಹಳಷ್ಟು ಕುತೂಹಲ ಇರುವಂಥ ಜೊತೆಗೆ ಮಹತ್ವವನ್ನು ಪಡೆದುಕೊಳ್ಳುತ್ತೆ ಈ ಒಂದು ಸಭೆ. ಸೊ ವಿವಿಧ ಇಲಾಖೆಗಳ 20ಕ್ಕೂ ಹೆಚ್ಚು ವಿಷಯಗಳ ಬಗ್ಗೆ ಇವತ್ತಿನ ಸಂಪುಟ ಸಭೆಯಲ್ಲಿ ಚರ್ಚೆ ಆಗುವಂಥ ಸಾಧ್ಯತೆ ಹೆಚ್ಚಾಗಿದೆ. ಜಾತಿ ಜನಗಣತಿಯ ಶಿಫಾರಸು ಇದೆಯಲ್ಲ, ಅದು ಸಂಪುಟ ಸಭೆಯಲ್ಲಿ ಮಂಡನೆ ಆಗುವಂತಹ ಸಾಧ್ಯತೆ ಇದೆ. ಇದರ ಬಗ್ಗೆ ಸಾಕಷ್ಟು ಗೊಂದಲ ಆಯಿತು, ಪರ ವಿರೋಧ ಕೂಡ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಇವತ್ತಿನ ಸಚಿವ ಸಂಪುಟದಲ್ಲಿ ಏನೆಲ್ಲ ಚರ್ಚೆ ಆಗಬಹುದು, ಯಾವ ಒಂದು ನಿರ್ಧಾರಕ್ಕೆ ಬರಬಹುದು, ಇದೆಲ್ಲವೂ ಕೂಡ ಕುತೂಹಲ ಇರುವಂಥದ್ದು. ಇದರ ಜೊತೆಗೆ CAA ಕಾಯ್ದೆ ಜಾರಿಗೆ ಅವಕಾಶ ನಿರಾಕರಣೆ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಆಗುವಂಥ ಸಾಧ್ಯತೆ ಇರುತ್ತೆ. ಜಾತಿ ಸಾಮಾಜಿಕ ಗಣತಿಯ ಸಮಗ್ರವಾಗಿ ಚರ್ಚೆ ಮಾಡಲಾಗುತ್ತೆ. ಸರ್ಕಾರಕ್ಕೆ ಶಿಫಾರಸು ಮಾಡಲು ಸಚಿವ ಸಂಪುಟ ಉಪಸಮಿತಿ ಇವತ್ತು ರಚನೆ ಆಗುವಂಥ ಸಾಧ್ಯತೆ ಹೆಚ್ಚಾಗಿದೆ. ಪೌರತ್ವ ತಿದ್ದುಪಡಿ ಕಾಯ್ದೆ ಅಂದರೆ 2019ರಲ್ಲಿ ಏನಾಗಿದೆ ಅಂದರೆ ಈ ಕಾಯ್ದೆಯನ್ನು ಜಾರಿಗೆ ಏನು ತರಲಾಗಿತ್ತಲ್ಲ, ಸೊ ಈ ಕಾಯ್ದೆಯನ್ನು ವಿರೋಧವನ್ನು ಕೂಡ ಮಾಡಿದರು, ಅದರ ಬಗ್ಗೆ ಚರ್ಚೆ ಆಗುತ್ತೆ. ಕೇಂದ್ರ ಸರ್ಕಾರ ಹೊರಡಿಸಿರುವಂಥ CAA ಅಧಿಸೂಚನೆಯನ್ನು ಸಚಿವ ಸಂಪುಟ ಸಭೆಯಲ್ಲಿ ರಾಜ್ಯದಲ್ಲಿ ಈ ಒಂದು ಕಾಯ್ದೆಯ ಬಗ್ಗೆ ಹೇಗೆಲ್ಲ ಚರ್ಚೆ ಆಗಬಹುದು ಅನ್ನೋದು ಕುತೂಹಲ ಇದೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಇವತ್ತು siddaramaiah ನೇತೃತ್ವದಲ್ಲಿ ಮಹತ್ವದ ಸಭೆ ಇದು, ಸಚಿವ ಸಂಪುಟ ಸಭೆ, ಏನೆಲ್ಲ ವಿಚಾರದ ಬಗ್ಗೆ ಚರ್ಚೆ ಆಗಬಹುದು ಅಂತೇಳಿ?
ಹೇಮಕುಮಾರ್, ಇಂದು 11 ಗಂಟೆಗೆ ವಿಧಾನಸೌಧದಲ್ಲಿ ಈ ಒಂದು ಸಚಿವ ಸಂಪುಟ ಸಭೆ ಆರಂಭವಾಗ್ತದೆ. ಆ ಸಭೆಯಲ್ಲಿ ಮುಖ್ಯಮಂತ್ರಿ siddaramaiah ನೇತೃತ್ವದಲ್ಲಿ ಸುಮಾರು 25ಕ್ಕೂ ಹೆಚ್ಚು ವಿಷಯಗಳನ್ನ ಚರ್ಚೆಗೆ ಕೈಗೆತ್ತಿಕೊಳ್ಳುವಂತ ಒಂದು ಸಾಧ್ಯತೆ ಇದೆ. ಪ್ರಮುಖವಾಗಿ ಇತ್ತೀಚೆಗೆ ಜಯಪ್ರಕಾಶ್ ಹೆಗ್ಡೆ ಅವರು ಸಮಿತಿಯಲ್ಲಿ ಕೊಟ್ಟಿರುವಂತಹ ಜಾತಿ ಜನಗಣತಿ ವರದಿಯ ಶಿಫಾರಸನ್ನ ಸಚಿವ ಸಂಪುಟ ಸಭೆಯಲ್ಲಿ ಮಂಡಿಸಿ ಅದನ್ನ ಏನ್ ಮಾಡಬೇಕು ಅನ್ನೋ ಬಗ್ಗೆ ಚರ್ಚೆಯನ್ನ ಕೈಗೆತ್ತಿಕೊಳ್ಳುವಂತ ಸಾಧ್ಯತೆ ಇದೆ. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಈ ಒಂದು CAA ಏನಿದೆ, ಆ CAA ರಾಜ್ಯದಲ್ಲಿ ಜಾರಿಗೊಳಿಸಬಾರದು ಅನ್ನೋ ರೀತಿ ತೀರ್ಮಾನವನ್ನ ಸರ್ಕಾರ ಕೈಗೊಳ್ಳುವಂತ ಒಂದು ಸಾಧ್ಯತೆ ಇದೆ. ಕೇಂದ್ರ ಸರ್ಕಾರ ತೀರ್ಮಾನಕ್ಕೆ ವಿರುದ್ಧವಾಗಿ, ಅಂದ್ರೆ ಕೇಂದ್ರ ಸರ್ಕಾರ CAA ಜಾರಿ ಮಾಡಿದ್ರೆ ರಾಜ್ಯದಲ್ಲಿ ಜಾತಿ ಜನಗಣತಿಯನ್ನ ಜಾರಿ ಮಾಡ್ತೇವೆ ಅನ್ನೋ ರೀತಿ ಇರುವಂತ siddaramaiah ಆ ತೀರ್ಮಾನ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ಜಾತಿ ಜನಗಣತಿ ವರದಿಯನ್ನ ಜಾರಿಗೊಳಿಸುವ ಮೂಲಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳು ಮತ್ತು ಅಲ್ಪಸಂಖ್ಯಾತ ಸಮುದಾಯದವರು, SC STಗಳ ವರ್ಗಗಳು ಜಾಸ್ತಿ ಇದೆ, ಆ ಸಮುದಾಯದ ಏನು ಜನಸಂಖ್ಯೆ ಅನ್ನೋದನ್ನ ಬಿಂಬಿಸುವ ಮೂಲಕ ರಾಜಕೀಯ ಲಾಭವನ್ನ ಮತ್ತು ಮುಂಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಅನುಕೂಲವನ್ನು ಪಡೆಯುವಂತ ಪ್ಲಾನ್ ನ siddaramaiah ರೂಪಿಸಿದ್ರು. ಈ ಹಿಂದೆನೂ ಸಹ 2018ರಲ್ಲಿ ಇದೇ ಒಂದು ಪ್ಲಾನ್ ಅನ್ನು ರೂಪಿಸಿದ್ರು ಸಹ ಅದು ಯಶಸ್ವಿ ಆಗ್ಲಿಲ್ಲ. ಹೀಗಾಗಿ ಈ ಬಾರಿಯ ಸಚಿವ ಸಂಪುಟ ಸಭೆಯಲ್ಲಿ ಇದರ ಶಿಫಾರಸುಗಳನ್ನ ಮಂಡಿಸಿ ಚರ್ಚೆಯನ್ನು ಕೈಗೆತ್ತಿಕೊಳ್ಳುವಂತ ಸಾಧ್ಯತೆ ಇದೆ. ಅಥವಾ ಸಚಿವ ಸಂಪುಟದ ಉಪಸಮಿತಿಯನ್ನು ರಚಿಸಿ ಅದರ ಸಾಧಕ ಬಾಧಕಗಳನ್ನು ಚರ್ಚಿಸಿ ಸರ್ಕಾರಕ್ಕೆ ಶಿಫಾರಸನ್ನು ಮಾಡಿ ಅಂತ ಅನ್ನೋ ಕಾರಣಕ್ಕೋಸ್ಕರ ಪ್ರತ್ಯೇಕ ಸಚಿವ ಸಂಪುಟ ಉಪಸಮಿತಿಯನ್ನು ರಚಿಸುವಂತ ಒಂದು ಸಾಧ್ಯತೆ ಇದೆ. ಎರಡು ಪ್ರಮುಖ ವಿಚಾರಗಳು. ಮತ್ತು ಈಗಾಗಲೇ ಈ ಒಂದು ಜಾತಿ ಜನಗಣತಿ ಅಥವಾ ಏನು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ವರದಿ ಏನಿದೆ, ಆ ವರದಿಗೆ ಒಕ್ಕಲಿಗರು ಮತ್ತು ಲಿಂಗಾಯತ ಸಮುದಾಯಗಳು ಪ್ರಬಲ ವಿರೋಧ ವ್ಯಕ್ತಪಡಿಸುವ ಕಾರಣಕ್ಕೋಸ್ಕರ, ಅದೇ ರೀತಿ ಇತರ ಸಮುದಾಯಗಳು SC ST ಇರ್ಬೋದು ಮತ್ತು ದಲಿತ ಇರ್ಬೋದು, OBC ಸಮುದಾಯಗಳು ಈ ವರದಿಯನ್ನು ಜಾರಿ ಮಾಡಿ ಅಂತ ಡಿಮ್ಯಾಂಡ್ ಅನ್ನು ಇಟ್ಟಿದ್ದಾರೆ. ಹೀಗಾಗಿ ಈ ವಿಷಯ ಇಂದು ಸಚಿವ ಸಂಪುಟದ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗುವಂತ ಸಾಧ್ಯತೆ ಇದೆ ಮತ್ತು ಸಚಿವರ ನಡುವೆ ಇದು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಗೊಂದಲಕ್ಕೆ ಅಥವಾ ಹೋರಾಟಕ್ಕೂ ಕಾರಣ ಆಗಬಹುದು. ಇನ್ನು ಎರಡನೇದಾಗಿ CAA ಜಾರಿ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಈಗಾಗಲೇ ಸ್ಪಷ್ಟಪಡಿಸಿದೆ. ಕೇಂದ್ರ ಸರ್ಕಾರ 2019ರಲ್ಲಿ ತಿದ್ದುಪಡಿ ಪೌರತ್ವದ ಕಾಯ್ದೆಗೆ ತಿದ್ದುಪಡಿ ತಂದ್ಬಿಟ್ಟು ಅದನ್ನ 2019ರಲ್ಲಿ ಸಹ ಜಾರಿಗೊಳಿಸಿದೆ. 2024ರ ಚುನಾವಣೆ ಅಂತ್ಯದಲ್ಲಿ ಈ ಒಂದು ವಿಧೇಯಕವನ್ನ ಅಧಿಸೂಚನೆಯನ್ನು ಹೊರಡಿಸುವ ಮೂಲಕ ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಉದ್ದೇಶಪೂರ್ವಕವಾಗಿ ತೊಂದರೆ ಕೊಡುವಂತ ಪ್ರಯತ್ನವನ್ನು ಮಾಡ್ತೀನಿ ಅನ್ನೋದು ರಾಜ್ಯ ಸರ್ಕಾರದ ಉದ್ದೇಶ. ಹಾಗಾಗಿ ಇತ್ತೀಚಿನ ಮೊನ್ನೆ ನಡೆದಂತಹ ಮೈಸೂರು ಕಾರ್ಯಕ್ರಮ ಮತ್ತು ಬೇರೆ ಬೇರೆ ಹಾಸನ ಕಾರ್ಯಕ್ರಮದಲ್ಲೂ ಸಹ siddaramaiah ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ಜಾರಿಗೊಳಿಸಲಿಕ್ಕೆ ನಾವು ಅವಕಾಶವನ್ನ ಕೊಡೋದಿಲ್ಲ ಅಂತ. ಈಗಾಗಲೇ ಇಂದು ಏನು ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ, ಬಿಜೆಪಿಯ ರಾಜ್ಯಗಳಲ್ಲಿ ಏನು ಬಿಜೆಪಿ ಸರ್ಕಾರ ಅಧಿಕಾರ ಇದೆ, ಆ ಅಧಿಕಾರದಲ್ಲಿರುವಂತಹ ರಾಜ್ಯಗಳಲ್ಲಿ CAA ಜಾರಿಗೆ ಆಗ್ಲೇ ಅಲ್ಲಿ ಸರ್ಕಾರಗಳು ಅನುಮೋದನೆ ಕೊಟ್ಟಿದೆ ಮತ್ತು ಜಾರಿ ಮಾಡುವಂತ ಪ್ರಕ್ರಿಯೆಯನ್ನು ಸಹ ಆರಂಭಿಸಿದೆ. ಹೀಗಾಗಿ ರಾಜ್ಯ ಸರ್ಕಾರ ಅದಕ್ಕೆ ಅವಕಾಶನ ಕೊಡೋದಿಲ್ಲ ಅಂತ ಅನ್ನೋದು. ಇನ್ನು ಇದನ್ನು ಹೊರತುಪಡಿಸಂತೆ ಸುಮಾರು 20ಕ್ಕೂ ಹೆಚ್ಚು ಸಬ್ಜೆಕ್ಟ್ಗಳು ಇಂದು ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆಗೆ ಬರ್ತಾ ಇದೆ. ಹೀಗಾಗಿ ಇಂದು ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ಕೇಂದ್ರ ಸರ್ಕಾರ ಕೃಷಿ ಇಲಾಖೆಯ ಸುಮಾರು 98 ವಾಹನಗಳ ಖರೀದಿಗೆ ಸುಮಾರು 1 ಲಕ್ಷ 1 ಲಕ್ಷ ಕೃಷಿ ಇಲಾಖೆಯಲ್ಲಿ ಲಭ್ಯವಿರುವ ರೈತ ಸಂಪರ್ಕ ಕೇಂದ್ರಗಳಿಗೆ ಸುಮಾರು 100 ಕೋಟಿ ರೂಪಾಯಿ ಅನುದಾನವನ್ನ ಇದು ಬಿಡುಗಡೆ ಮಾಡಕ್ಕೆ ಒಂದು ತೀರ್ಮಾನ ಕೈಗೊಳ್ಳುವ ಸಾಧ್ಯತೆ ಇದೆ.
Okay
ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯಲ್ಲಿ 7 ಜಿಲ್ಲೆಗಳಲ್ಲಿ 33 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ನಿರ್ಮಾಣಕ್ಕೆ ಅಥವಾ ಕಟ್ಟಡಗಳ ನಿರ್ಮಾಣಕ್ಕೆ 132 ಕೋಟಿ ರೂಪಾಯಿ ಯೋಜನೆಗೆ ಸಚಿವ ಸಂಪುಟ ಸಭೆ ಅನುಮೋದನೆಯನ್ನ ನೀಡುವಂತ ಒಂದು ಸಾಧ್ಯತೆ ಇದೆ. ಕರ್ನಾಟಕ ರಾಜ್ಯ ಪರಿವರ್ತನಾ ಸಂಸ್ಥೆಯನ್ನ ಹಿಂದೆ ಕರ್ನಾಟಕ ರಾಜ್ಯ ನೀತಿ ಆಯೋಗ ಅಂತ ಹಿಂದೆ ರಾಜ್ಯ ಸರ್ಕಾರ ನೇಮಿಸಿತ್ತು, ಅಥವಾ ಕೇಂದ್ರ ಸರ್ಕಾರ ಸಹ ಇದನ್ನ ನೀತಿ ಆಯೋಗ ಅಂತ ಇತ್ತು. ನಂತರ ಅದನ್ನ ಈ ಒಂದು ಯೋಜನೆಯನ್ನ ಯೋಜನಾ ಆಯೋಗ ಅಂತ ಹಿಂದೆ ಇತ್ತು, ನಂತರ ಅದನ್ನ ನೀತಿ ಆಯೋಗ ಅಂತ ಮಾಡಲಾಯಿತು. ಅದನ್ನ ಮರುನಾಮಕರಣ ಮಾಡಲಿಕ್ಕೆ ಸಚಿವ ಸಂಪುಟ ಸಭೆ ಮುಂದೆ ಈ ಒಂದು ಯೋಜನೆಯನ್ನ ಸರ್ಕಾರ ಪ್ರಸ್ತಾವನೆ ಇಟ್ಟಿದೆ. ಅದೇ ರೀತಿ ಈ ಒಂದು ರಾಜ್ಯದ ಪ್ರಮುಖ ರಸ್ತೆಗಳ ಜಾಲಗಳ ಅಭಿವೃದ್ಧಿಗೆ ಸುಮಾರು 3,115 ಕೋಟಿ ರೂಪಾಯಿಗಳ ಈ ಒಂದು ಕೆಶಿಪ್ ಯೋಜನೆಯಡಿ ಬಾಹ್ಯ ನೆರವಿನ ಯೋಜನೆಯಲ್ಲಿ ಸುಮಾರು 3,115 ಕೋಟಿ ರೂಪಾಯಿನಲ್ಲಿ 875 ಕಿಲೋಮೀಟರ್ ಹೆದ್ದಾರಿಗಳನ್ನ 5,736 ಕೋಟಿ ರೂಪಾಯಿ ಈ ಒಂದು ಹೆದ್ದಾರಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಲಿಕ್ಕೆ ಕೇಂದ್ರ ಸರ್ಕಾರದ ಸಹಾಯದಲ್ಲಿ ಇದಕ್ಕೆ ಸಚಿವ ಸಂಪುಟ ಸಭೆ ಅನುಮೋದನೆ ನೀಡುವಂತ ಒಂದು ಸಾಧ್ಯತೆ. ಅದೇ ರೀತಿ ಕೇಂದ್ರ ರಸ್ತೆ ಮೂಲಸೌಕರ್ಯ ಸೇತು ಬಂಧ ಯೋಜನೆಯಲ್ಲಿ ಸುಮಾರು 3 ಕಡೆ RLB ULB ಅಂದ್ರೆ ಫ್ಲೈ ಓವರ್ ಇರ್ಬೋದು ಮತ್ತು ಅಂಡರ್ ಪಾಸ್ ಗಳನ್ನು ನಿರ್ಮಾಣ ಮಾಡಲಿಕ್ಕೆ ಸುಮಾರು 276 ಕೋಟಿ ರೂಪಾಯಿ ಯೋಜನೆಗೆ ರಾಜ್ಯ ಸರ್ಕಾರ ಸಚಿವ ಸಂಪುಟ ಸಭೆ ಅನುಮೋದನೆ ಕೊಡ್ತಾ ಇದೆ. ಅದೇ ರೀತಿ ಬೇರೆ ಬೇರೆ ಒಂದು ಜೀವನ್ ಮಿಷನ್ ಅಲ್ಲಿ ದಾವಣಗೆರೆ ಜಿಲ್ಲೆ, ಅದೇ ರೀತಿ ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಮತ್ತು ಚನ್ನಗಿರಿ ತಾಲೂಕು ಎರಡೂ ಕಡೆ ಸುಮಾರು 25 ಕೋಟಿ ರೂಪಾಯಿಗಳ ಒಂದು ಕಡೆ, ಮತ್ತೊಂದು ಕಡೆ 14 ಕೋಟಿ ರೂಪಾಯಿ ಯೋಜನೆಯ ಜಲಜೀವನ್ ಮಿಷನ್ ಯೋಜನೆಯಲ್ಲಿ ಯೋಜನೆಯನ್ನು ಜಾರಿಗೊಳಿಸಕ್ಕೆ ಸಚಿವ ಸಂಪುಟ ಸಭೆ ಅನುಮೋದನೆ ಕೊಡುವಂತ ಒಂದು ಸಾಧ್ಯತೆ ಇದೆ. ಹಾರಂಗಿ ಜಲಾಶಯ ಯೋಜನೆಯಲ್ಲಿ ಸುಮಾರು ಎಡದಂಡೆ ನಾಲೆಗೆ 6 ಕಿಲೋಮೀಟರ್ ಇಂದ 14 ಕಿಲೋಮೀಟರ್ ವರೆಗೆ 72 ಕೋಟಿ ರೂಪಾಯಿನಲ್ಲಿ ರೀಮಾಡೆಲಿಂಗ್ ಅಂದ್ರೆ ಆಧುನೀಕರಣ ಕಾಮಗಾರಿ ಕೈಗೆತ್ತಿಕೊಳ್ಳಿಕ್ಕೆ ಸಚಿವ ಸಂಪುಟ ಸಭೆ ಅನುಮೋದನೆ ಕೊಡುವಂತಹದ್ದು ಸಾಧ್ಯತೆ ಇದೆ.
okay
ಅದ್ರ ಜೊತೆಗೆ ರಾಮನಗರ ಜಿಲ್ಲೆ ಇರ್ಬೋದು, ಮಂಡ್ಯ ಇರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ಈ ಒಂದು ಕೆರೆತೊಣ್ಣೂರು, ಕೋಡಿಹಳ್ಳ, ಈ ಲಕ್ಷ್ಮೀ ಸಾಗರ ಈ ಕಡೆಗಳಲ್ಲಿ ಕೆರೆಗಳನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಸರ್ಕಾರ ಅನುಮೋದನೆ ಕೊಡ್ತಾ ಇದೆ. ಅದೇ ರೀತಿ ರಾಮನಗರ ಜಿಲ್ಲೆ ಬೇರೆ ಬೇರೆ ಅಡ್ಡಲಾಗಿ ನಿರ್ಮಿಸಿರುವಂತಹ ಸೇತುವೆ ಕಾಮಗಾರಿಗೂ ಸಹ ಸಚಿವ ಸಂಪುಟ ಸಭೆ ಅನುಮೋದನೆ ಕೊಡುವಂತ ಸಾಧ್ಯತೆ. ಹೀಗಾಗಿ ಇಂದು ಸಚಿವ ಸಂಪುಟ ಸಭೆಯಲ್ಲಿ ಇದು ಜ್ಯೋತಿಷ ಹೊರತುಪಡಿಸಿ ಇನ್ನೂ ಸಹ ಸುಮಾರು 20ಕ್ಕೂ ಹೆಚ್ಚು ಸಬ್ಜೆಕ್ಟ್ಗಳು ಬರುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಲೋಕಸಭೆ ಈ ಒಂದು ಏನೋ ಒಂದು ಚುನಾವಣೆ ಇದೆ, ಚುನಾವಣೆಗೆ ನೀತಿ ಸಂಹಿತೆ ಜಾರಿ ಹಾಕುವ ಮುಂಚೆನೆ ಈ ಒಂದು ಬಹುತೇಕ ಯೋಜನೆಗಳ ಅನುಮೋದನೆ ಕೊಡ್ಬೇಕಾಗತ್ತೆ. ಹಾಗಾಗಿ ಇಂದು ಸುಮಾರು ಬಹುತೇಕ ಎಲ್ಲದಕ್ಕೂ ಈ ಒಂದು ಅವಧಿಯ ಕೊನೆಯ ಸಚಿವ ಸಂಪುಟ ಸಭೆ ಇದಾಗಲಿದೆ.
yes
ಹಾಗಾಗಿ ಇದಾದ ನಂತರ ಮತ್ತೆ ಲೋಕಸಭಾ ಚುನಾವಣೆ ಬಳಿಕ ಸಚಿವ ಸಂಪುಟ ಸಭೆಗಳನ್ನು ಮುಂದುವರಿಸುವಂತ ಸಾಧ್ಯತೆ ಇದೆ. ಹೇಮಂತ್.
okay okay thank you Rajappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.